ಹಾಯ್ ಹಲೋ, ಹೇಗಿದ್ದೀರಾ? ಇದೇನು ನೋಡಿದ ತಕ್ಷಣ ರಾಗಿ ರೊಟ್ಟಿ ತೋರಿಸ್ತಾ ಇದ್ದೀನಿ ಅಂತ ಇದ್ದೀರಾ? ಹೌದು, ಇವತ್ತು ನಮ್ಮ ಮನೇಲಿ ರಾಗಿ ರೊಟ್ಟಿ ಮತ್ತು ಕಡಲೆಕಾಯಿ ಚಟ್ನಿ. ಸೊ ಇದನ್ನು ಬೆಳಗ್ಗೆ ತಿಂಡಿಗೆ ಅಂತ ಮಾಡಿದ್ವಿ. ಅಂದರೆ ಪ್ರತಿ ಭಾನು ಭಾನುವಾರ ರಾಗಿ ರೊಟ್ಟಿ ಮತ್ತು ಚಟ್ನಿ ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ ಅಂತ ಎಲ್ರಿಗೂ ಕೂಡ ಸೇರಿಸಿ ಅಮ್ಮ ರಾಗಿ ರೊಟ್ಟಿ ಮತ್ತು ಚಟ್ನಿ ಮಾಡಿದರು. ಹಾಗೆ ಇಲ್ಲಿ ನಾವು ಇವತ್ತು ನಾನ್ ವೆಜ್ ಮಾಡೋಣ ಅಂತ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲವನ್ನು ಕೂಡ ಜೋಡಿಸ್ಕೊತಾ ಇದ್ವಿ. ನೀಟಾಗಿ ಅದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ನೋಡಿ ಹೀಗೆ, ಅಂದರೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಏನಾಗುತ್ತೆ ಅಂಥೇಳಿ ತುಂಬಾ ಟೇಸ್ಟ್ ಆಗುತ್ತೆ ಅಂತಂದು. ಸೊ ಅದು ಬಿಡಿಸಿರ್ತಕ್ಕಂಥದ್ದು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಕಾಯಿ ಒಂದು ಕಡೆ, ಇನ್ನು ಇನ್ನೊಂದು ಕಡೆ ಕೊತ್ತಂಬರಿ ಸೊಪ್ಪು. ಹಾಗೆ ಕೊತ್ತಂಬರಿ ಸೊಪ್ಪು ನೋಡಿ ಹೀಗೆ ಬಿಡಿಸಿ ಚೆನ್ನಾಗಿ ಕಟ್ ಮಾಡ್ಕೊಂಡಿರಬೇಕು. ಹಸಿ ಸಾಂಬಾರ. ಹಾಗೆ ಸ್ವಲ್ಪ ಎಷ್ಟು ಖಾರ ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಟೊಮೊಟೊ ಒಂದಾದರೆ ಸಾಕಾಗುತ್ತೆ, ಒಂದು ನಾಲ್ಕೈದು ಗೋಡಂಬಿ, ಹಾಗೆ ಚಕ್ಕೆ, ಲವಂಗ, ಹಾಗೆ ಹುರಿಗಡಲೆ ಇಷ್ಟನ್ನು ಕೂಡ ಏನು ಮಾಡಬೇಕು ಅಂತ ಹೇಳಿದರೆ ಜೋಡಿಸಿಟ್ಕೋಬೇಕು ಇನ್ನೊಂದು ಕಡೆ. ಸೊ ಹುರಿಗಡಲೆ ಏನಕ್ಕೆ ಹಾಕ್ತೀವಿ ಅಂತಂದರೆ ಸ್ವಲ್ಪ ಸಾಂಬಾರು ಮಂದ ಬರಲಿ ಅಂತಂದು ಆ್ಯಡ್ ಮಾಡ್ತೀವಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಇದನ್ನೆಲ್ಲವನ್ನು ಕೂಡ ಏನು ಮಾಡಬೇಕು ಅಂತೇಳಿ ಚೆನ್ನಾಗಿ ರುಬ್ಕೊಂಬರ್ಬೇಕು. ಫಸ್ಟ್ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ಮಿಕ್ಸಿ ಬಾ ಮಿಕ್ಸಿ ಜಾರಿಗೆ ನೋಡಿ ಮತ್ತೊಂದು ಸರಿ ತೋರಿಸ್ತಿದ್ದೀನಿ. ಈ ಕಡೆ ಇನ್ನೊಂದು ಪ್ಲೇಟಲ್ಲಿ ಈ ಥರ ಸಾಮಗ್ರಿಗಳು, ಈ ಕಡೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಈ ಕಡೆ ಕಾಯಿ ಒಂದು ಕಡೆ ಜೋಡಿಸ್ಕೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನು ಸೇರಿಸಿ ಒಂದು ಮಿಕ್ಸಿ ಬೌಲಿಗೆ ಹಾಕ್ಕೋಬೇಕು. ಈ ಕಡೆ ನಾಟಿ ಕೋಳಿನ ತೊಗೊಂಬಂದಿದ್ರು ನಮ್ಮಣ್ಣ. ಸೊ ಹಾಗಾಗಿ ಅದನ್ನೆಲ್ಲನೂ ಕೂಡ ನಾವು ಕ್ಲೀನ್ ಮಾಡ್ಕೊಂಡು ಫಸ್ಟ್ ಅದನ್ನೆಲ್ಲನೂ ಕೂಡ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ ನಾನು ಏನು ತೋರಿಸಿದ್ದೀನಿ, ಮೊಟ್ಟೆ ಕೋಳಿ ಆಗಿರೋದ್ರಿಂದ ಆ ಮೊಟ್ಟೆದು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಇದೆಲ್ಲನೂ ಕೂಡ ಕಟ್ ಮಾಡಿಸ್ಕೊಂಬಂದಿರ್ತಾರೆ, ಆದರೂ ಕೂಡ ನಮ್ಮ ಸಮಾಧಾನಕ್ಕೆ ಮತ್ತೊಂದು ಸಾರಿ ಕಟ್ ಮಾಡಿಕೊಂಡು ನೀಟಾಗಿ ಅದನ್ನು ಅರಿಶಿನ ಮತ್ತು ಉಪ್ಪನ್ನು ಹಾಕಿ ತೊಳಿಬೇಕು. ಮತ್ತೊಂದು ಕಡೆಗೆ ಅಮ್ಮ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲವನ್ನು ಕೂಡ ಹಾಕೋತಾ ಇದ್ದಾರೆ. ಸೊ ನೋಡಿ ಕಾಯಿನೂ ಕೂಡ ಹಾಕ್ಕೋಬೇಕು. ಇದೆಲ್ಲವನ್ನು ಸೇರಿಸಿ ಚೆನ್ನಾಗಿ ಒಂದು ರುಬ್ಕೊಂಬರ್ಬೇಕು. ಅಂದರೆ ಪೇಸ್ಟ್ ಚೆನ್ನಾಗಾಗಿರಬೇಕು. ಕಾಣಿಸ್ತಾ ಇದೆ ನೀವು ಅಂಗಡಿಯಲ್ಲಿ ತೊಗೊಂಬರ್ತಕ್ಕಂಥ ಪೇಸ್ಟ್ಗಿಂತ ಹೀಗೆ ನಾವು ರೆಡಿ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಹೀಗೆ ರುಬ್ಬಿರ್ತಕ್ಕಂಥ ಪೇಸ್ಟ್ ನಿಮಗೆ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕಾಯ್ದು. ಮತ್ತೊಂದು ಕಡೆಗೆ ಅದೆಲ್ಲನೂ ಕೂಡ ಅದೇ ಜಾರಿಗೆ ಮತ್ತೆ ನಾವು ಜೋಡಿಸಿಟ್ಟಿರ್ತಕ್ಕಂತಹ ಏನಿದೆಯಲ್ವ ಕೊತ್ತಂಬರಿ ಸೊಪ್ಪು, ಸೊ ಹಾಗೆ ಒಂದು ಟೊಮೊಟೊ, ಹಾಗೆ ಒಣಮೆಣ್ಸಿನ್ಕಾಯಿ ನೋಡಿ ಹಾಕ್ತಾಯಿದ್ದಾರೆ. ಸಾಂಬಾರು ಪೌಡ್ರು, ಕಡಲೆ, ಗೋಡಂಬಿ, ಚಕ್ಕೆ, ಲವಂಗ ಇದನ್ನು ಕೂಡ ಏನು ಮಾಡಬೇಕು ಅಂತ ಹೇಳಿದರೆ ಸಮವಾಗಿ ರುಬ್ಕೊಂಬರ್ಬೇಕು. ಜಾಸ್ತಿ ನೀರು ಹಾಕಬೇಡಿ, ಸಾಂಬಾರು ಮಾಡುವಾಗ ನೀರನ್ನು ಹೆಚ್ಚಿಸ್ಕೋಬೇಕು. ಇಷ್ಟು ಅಳತೆಯಲ್ಲಿದ್ದರೆ ಸಾಕಾಗುತ್ತೆ ಅನಿಸುತ್ತೆ. ಕಾಣಿಸ್ತಾ ಇದೆ ನಿಮಗೆ. ಅದನ್ನು ಸಪ್ರೇಟ್ ರುಬ್ಕೊಂಡ್ವಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು, ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಈಗ ನೋಡೋಣ. ನೋಡಿ ಈಗಾಗಲೇ ನಾನು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಈ ಏನು ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ.
ಯಾವುದೇ ವಸ್ತುವನ್ನಾಗಿರಲಿ ನಾವು ಚೆನ್ನಾಗಿ ತೊಳ್ಕೊಬೇಕು. ಈ ಕಡೆ ನೋಡಿ, ಇನ್ನೊಂದು ಕಡೆ ಹುರ್ದಿದ್ದು ಅಂತ ಮಾಡ್ತೀವಿ ನಾವು. ನಿಮ್ಮ ಕಡೆ ಹೇಗೆ ಮಾಡ್ತೀರ ಅಂತ ಹೇಳಿ. ಹುರ್ದಿದ್ದು ಅಂದರೆ ಮೊಟ್ಟೆ, ಸೊ ಅದೇನಿರುತ್ತಲ್ಲ ಹುರ್ದಿರೋದು, ಅದೆಲ್ಲನೂ ಕೂಡ ಸಪ್ರೇಟ್ ಹಾಕಿಸ್ಕೊಂಬಂದಿರ್ತಾರೆ, ಅದನ್ನು ಕೂಡ ಸಪ್ರೇಟ್ ಮಾಡುವಂಥದ್ದು. ಈಗ ಒಂದು ಕುಕ್ಕರ್ ಇಟ್ಟು ಅದನ್ನು ಚೆನ್ನಾಗಿ ಬಿಸಿ ಮಾಡಾದಮೇಲೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ನಿಮ್ಮಲ್ಲಿ ಯಾವುದು ಅವೈಲೇಬಲ್ ಇದೆಯಲ್ವ ಆ ಎಣ್ಣೆನ ಹಾಕಿ ಸ್ವಲ್ಪ ಕಾಯಬೇಕದು. ತಕ್ಷಣವೇ ಹಾಕಬೇಡಿ ಏನೂ ಕೂಡ, ಸ್ವಲ್ಪ ಕಾಯಬೇಕು. ಚೆನ್ನಾಗಿ ಕಾದಾದಮೇಲೆ ಏನಾಗಬೇಕು ಅಂತ ಅಂತ ಹೇಳಿದರೆ, ನೀವು ಮೊದಲಿಗೆ ಅರಿಶಿಣನಾದರೂ ಹಾಕಿ ಇಲ್ವಾ ಅಥವಾ ಮೊದಲಿಗೆ ಚಿಕನ್ ಆದರೂ ಹಾಕಿ. ಸೊ ನಮ್ಮನೇಲಿ ಹೇಗೆ ಮಾಡ್ತಾರೆ ಅಂತ ನೋಡಿ. ಫಸ್ಟ್ ಇನ್ನು ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಾದ್ಮೇಲೆ ಏನು ಮಾಡ್ತಿದ್ದಾರೆ ಅಮ್ಮ, ಫಸ್ಟು ಸ್ವಲ್ಪ ಹಳದಿ ಪೌಡ್ರು ಮೀನ್ಸ್ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದಾರೆ. ಅರಿಶಿನ ಪುಡಿ ಹಾಕಿ ಅದ್ರ ಮೇಲೆ ಚಿಕನನ್ನು ನಿಧಾನವಾಗಿ ಹಾಕಬೇಕು. ಯಾಕಂದರೆ ಎಣ್ಣೆ ಸಿಡಿದು ಬಿಡುತ್ತೆ, ಮುಖಕ್ಕೆಲ್ಲ ಸಿಡಿದು ಬಿಡುತ್ತೆ. ಹುಷಾರಾಗಿ ಮಾಡಬೇಕು, ಯಾಕಂದರೆ ಆಯಿಲ್ ಅಂಶ ಜಾಸ್ತಿ ಇರೋದ್ರಿಂದ ಸೊ ಅದು ಸಿಡಿಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ಹಾಕ್ಬಿಟ್ಟು ಏನು ಮಾಡಬೇಕು, ಹೀಗೆ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡಬೇಕು. ನೋಡ್ತಾ ಇದ್ದೀರಾ, ನಾನು ವೀಡಿಯೋ ಮಾಡ್ಕೊಳ್ತಾನೆ ನಾನೇ ಮಿಕ್ಸ್ ಕೊಡ್ತಾ ಇರೋದು. ಸೊ ಹೀಗೆ ಅರಿಶಿನ, ಎಣ್ಣೆ, ಚಿಕನ್ನು ಎಲ್ಲನೂ ಕೂಡ ಸರಿಸಮವಾಗಿ ಮಿಕ್ಸಪ್ ಆಗಬೇಕು. ಸೊ ಹೀಗೆ ಮಿಕ್ಸನ್ನು ಕೊಡ್ತಾ ಹೋಗಬೇಕು. ಅದು ಏನು ಅಂತ ಹೇಳಿದರೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ದುಂಡಗಾಗಬೇಕು ಚಿಕನ್ಗಳು. ಹಾಗಾದರೆ ಮಾತ್ರ ನಾವು ಖಾರ ಸಾಂಬಾರೆಲ್ಲ ಜೋಡಿಸೋದಕ್ಕೆ ಚೆನ್ನಾಗಿರುತ್ತೆ. ಈಗಿನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಅಳತೆ ಪ್ರಮಾಣದಲ್ಲಿ ಬಿಸಿಯಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಮಿಕ್ಸ್ ಮಾಡಾದಮೇಲೆ it's better ಅಂತ ಹೇಳಿದರೆ ಒಂದು ಪ್ಲೇಟನ್ನು ಮುಚ್ಚಿದರೂ ಕೂಡ ತುಂಬ ಚೆನ್ನಾಗೇನೆ. ನೋಡಿ, ಹುರಿದಿರೋದೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹೀಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಕೆಳಗಡೆ ನೋಡ್ತಾ ಇದ್ದೀರಾ ಎಣ್ಣೆ ಹೇಗೆ ಕುದೀತಾ ಇದೆ ಅಂತ. ಹೀಗೆ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಯಾಕಂದರೆ ಇದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಇದಾಗುತ್ತೆ. ಒಂದು ಕಡೆ ಅಮ್ಮ ಅನ್ನಕ್ಕೂ ಕೂಡ ಇಟ್ಟಿದ್ದಾರೆ, ಒಂದು ಕಡೆ ಮೊ ಏನು ಮೊಟ್ಟೆಯನ್ನು ಬೇಯಿಸು ಕೂಡ ಕೆಳಗಡೆ ಇಟ್ಟಿದ್ದಾರೆ. ನಾವು ಮೂರು ಜನ ಇರೋದ್ರಿಂದ ಮೂರು ಮೊಟ್ಟೆ ಸಾಕಾಗುತ್ತೆ ಅಂತ. ಅದರಲ್ಲೂ ಕೂಡ ನಾನು ಮೊಟ್ಟೆ ಅಂದರೆ ತಿನ್ನೋದೇ ಇಲ್ಲ ಈ ಚಿಕನ್ ಸಾಂಬಾರು ಮಾಡಿದ್ರೆ, ಅಷ್ಟಕ್ಕಷ್ಟೇ. ಆದರೂ ಕೂಡ ಮನೇಲಿ ಬೈತಾರೆ ಅಂತ ಏನೋ ಅಲ್ಪ ಸ್ವಲ್ಪ ತಿಂತೀನಿ ಅಷ್ಟೇ. ಈಗ ನೋಡಿ ಚೆನ್ನಾಗಿ ಬೆಂದಿದೆ, ಅಂದರೆ ಮೀನ್ಸ್ ಮುಚ್ಚಿ ಬೇಯಿಸಿದ್ದಾರೆ. ಫಸ್ಟ್ ನಾವು ನಾವಿವಾಗ ಏನು ಆ್ಯಡ್ ಮಾಡಬೇಕು ಅಂತ ಹೇಳಿದರೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕಾಯಿಯನ್ನು ರುಬ್ಕೊಂಡಿದ್ವಿ ಅಲ್ವಾ, ಅದನ್ನು ಫಸ್ಟು ಏನು ಮಾಡಬೇಕು, ಹಾಕ್ಬಿಟ್ಟು ನೀರು ಹಾಕಬಾರ್ದು. ಹಾಗೆ ಗಟ್ಟಿಯಾಗಿ ಹೇಗೆ ರುಬ್ಕೊಂಡಿರ್ತೀವೋ ಹಾಗೆ ಹಾಕ್ಬಿಟ್ಟು ಏನು ಮಾಡಬೇಕು ಅಂತ ಹೇಳಿದರೆ ಚೆನ್ನಾಗಿ ಒಂದು ಮಿಕ್ಸಪ್ ಕೊಡಬೇಕು. ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿದರೆ ಆ ಚಿಕನ್ ಒಳ ಒಳಗೂ ಕೂಡ, ಅಂದರೆ ಪ್ರತಿಯೊಂದು ಕಣದಲ್ಲೂ ಕೂಡ ಏನಾಗಬೇಕು, ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರ್ಕೋಬೇಕು. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮುಚ್ಚಿಡಿ. ತದನಂತರದಲ್ಲಿ ಚಿಕ್ಕ ಉರಿನಲ್ಲೇ ಬೇಯಿಸಬೇಕು. ತೆಗೆದ್ಬಿಟ್ಟು ನೀಟಾಗಿ ಒಂದು ಮಿಕ್ಸಪ್ ಕೊಡಿ.
ಒಂದು ಚೆನ್ನಾಗಿ ಮಿಕ್ಸಪ್ ಕೊಟ್ಟಾಗ ನೋಡಿ ಈ ಥರ ಕುದಿ ಬರ್ತಾ ಇರುತ್ತೆ. ಸ್ವಲ್ಪ ಗಮನಿಸಿ ನೀವು. ನೋಡಿ ಬಬಲ್ಸ್ ಬರ್ತಾ ಇದೆ. ಬಬಲ್ಸ್ ಬರೋವರೆಗೂ ನಾವು ಚೆನ್ನಾಗಿ ತಿರುಗ್ಕೋಬೇಕು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ನಿಮ್ಗೆ ಹೇಗೆ ಅಂತ. ನಂತರ ನಾವು ಏನು ಸಾಂಬಾರ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಕಡಲೆ, ಗೋಡಂಬಿ ಎಲ್ಲನೂ ಕೂಡ ನಾನು ಹರ್ಕೊಂಡಿದ್ವಿ ಅಲ್ವಾ ಮಿಕ್ಸಿಯಲ್ಲಿ. ಸೊ ಅದನ್ನು ನಾವೇನು ಮಾಡಬೇಕು, ಈಗ ಆ್ಯಡ್ ಮಾಡಬೇಕು. ನೋಡಿ ಈಗ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸಪ್ ಕೊಡಬೇಕು. ನೀವೇನೇ ನೀರು ಹಾಕಿದರೂ ಕೂಡ ಇವಾಗಲೇ ಹಾಕಿ ಚೆನ್ನಾಗಿ ಸಾಂಬಾರು ನಿಮ್ಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಹೆಚ್ಚಿಸ್ಕೋಬೇಕು. ನೋಡಿ ಇಲ್ಲಿ ನೀವು ಕಾಣಿಸ್ತಾ ಇದೆ, ಅಮ್ಮ ಅದೆಲ್ಲನೂ ಕೂಡ ಹಾಕಿ ನಮಗೆ ಎಷ್ಟು ಅಳತೆಗೆ ಬೇಕು ಅಂದರೆ ನಿಮಗೆ ಸಾಂಬಾರು ಗಟ್ಟಿ ಬೇಕೋ ಅಥವಾ ತೆಳುವಾಗಿ ಬೇಕೋ ಹೇಗೆ ಬೇಕು ಅಂತ ಅನ್ನೋದನ್ನು ನೀಟಾಗಿ ಈಗಲೇ ಹೆಚ್ಚಿಸ್ಕೊಳ್ಳಿ. ಆಮೇಲೆ ಸಾಂಬಾರು ಆದಮೇಲೆ ನಾವು ಯಾವುದೇ ಕಾರಣಕ್ಕೂ ನೀರು ಹಾಕೋ ಹಾಗಿಲ್ಲ. ನೀರು ಹಾಕಿದರೆ ಏನಾಗುತ್ತೆ ಅಂದರೆ ಸಾಂಬಾರು ಪೂರ್ತಿ ಕೆಟ್ಟೋಗುತ್ತೆ. ಸೊ ಅದು ಏನೋ ಒಂಥರ ಅಷ್ಟು ಚೆನ್ನಾಗಿ ಅನಿಸಲ್ಲ ಟೇಸ್ಟು. ಹಾಗಾಗಿ ನೀವೇನೇ ಹೆಚ್ಚಿಸ್ಕೋಬೇಕಂತಂದ್ರೂ ಕೂಡ ಈಗಲೇ ಹೆಚ್ಚಿಸ್ಕೋಬೇಕು. ಈಗ ನೋಡಿ ನಾವು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚಿಸ್ಕೊಂಡಿದ್ದಾಯಿತು. ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಈ ಕಡೆ ಒಂದು ಕಡೆ ಅನ್ನ ಆಗಿದೆ ನೋಡಿ. ಈಗ ಕುದಿಯೋದಕ್ಕೆ ಬಿಡಬೇಕು. ಈ ಕುದಿಯೋದು ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತಂದು ಹೇಳಿದರೆ, ಸುತ್ತಲೂ ಕೂಡ ಈಗ ಬಬಲ್ಸ್ ಬರ್ತಾ ಇರುತ್ತೆ. ಅದು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ. ನೋಡಿ ಒಂದೆರಡು ಪೀಸ್ಗಳನ್ನು ಕೂಡ ಎತ್ತಿ ತೋರಿಸ್ತಾ ಇದ್ದೀನಿ. ಅಂದರೆ ಇನ್ನೂ ಬೆಂದಿಲ್ಲ, ಚೆನ್ನಾಗಿ ಬೇಯಬೇಕು. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಬೇಗನೆ ಬೇಯೋದಿಲ್ಲ. ಹಾಗಾಗಿ ಈ ಥರ ಕುದಿ ಬಂದಮೇಲೆ ನಾವೀಗ ಸಾಲ್ಟನ್ನು ಆ್ಯಡ್ ಮಾಡಬೇಕು. ಸಾಲ್ಟನ್ನು ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಚಿಕನ್ ಪೂರ್ತಿ ಚೆನ್ನಾಗಿ ಇನ್ನೂ ಬೇಯೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನೋಡಿ ನಾನು ಪ್ರತಿ ಸಾರಿನೂ ಕೂಡ ಕುದಿಬೇಕಾದ್ರೆ ನಿಮಗೆ ಚಿಕನನ್ನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಇದಂತೂ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಈ ಕಡೆ ಹುರಿದಿರೋದಕ್ಕೆ ನಮ್ಮ ಅಮ್ಮ ಏನು ಮಾಡಿದ್ದಾರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಏನು ನಾವು ಖಾರ ಸಾಂಬಾರ ಅರ್ದಿಟ್ಕೊಂಡಿದ್ವಿ ಅಲ್ವ, ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾರೆ ಈಗಾಗಲೇ ತೊಳ್ಕೊಂಡು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಖಾರ ಸಾಂಬಾರ ಚಿಕನ್ನು ಅಂದರೆ ಹುರಿದಿರೋದು ಮೊಟ್ಟೆ ಏನೇನು ಇರುತ್ತಲ್ವ ಹುರಿದಿದ್ದು ಅದೆಲ್ಲನೂ ಕೂಡ ಸೇರಿಸಿ ಮಿಕ್ಸ್ ಮಾಡಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದರೊಳಗೆಲ್ಲನೂ ಕೂಡ ಹಾಕ್ತಾಯಿದ್ದಾರೆ. ತುಂಬ ಎಣ್ಣೆ ಬಿಸಿ ಆಗೋವರೆಗೂ ಇರಬೇಡಿ, ಯಾಕೆ ನಮ್ಗೆ ಕುಕ್ಸ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಇದನ್ನೆಲ್ಲನೂ ಕೂಡ ನೀಟಾಗಿ ಮಿಕ್ಸಪ್ ಮಾಡಬೇಕು. ಇದಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಮಾಡಿದಾಗ ಇದನ್ನು ಮಾಡಿದ್ರೇ ಚೆಂದ. ಒಂದು ಕಡೆ ಮುದ್ದೆ ಸಾರು ಹುರಿದಿದ್ದು ಎಲ್ಲ ಇಟ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಒಂದು ಮಿಕ್ಸಪ್ ಕೊಡಬೇಕು, ಪದೇ ಪದೇ ಮಿಕ್ಸಪ್ ಕೊಡಬಾರ್ದು, ಯಾಕಂದರೆ ಮೊಟ್ಟೆ ಇರೋದ್ರಿಂದ ಒಡೆದೋಗ್ಬಿಡುತ್ತೆ. ಯಾಕಂದರೆ ಅದು ಗಟ್ಟಿ ಪದರ ಇರೋದಿಲ್ಲ. ಸೊ ಹಾಗಾಗಿ ಪದೇ ಪದೇ ತಿರುಗಬಾರ್ದು. ಈಗ ಇದೊಂದು ಚೆನ್ನಾಗಿ ಕುದಿ ಬರಲಿ. ನೋಡಿ ಅದಕ್ಕೂ ಕೂಡ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ತುಂಬ ಹಾಕಬೇಡಿ, ಅದರಲ್ಲಿ ತುಂಬಾ ಸಾಲ್ಟ್ ಐಟಮ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ತೊಗೊಳ್ಳಲ್ಲ. ಈಗ ರೆಡಿ ಆಯಿತು ನಮ್ಮನೆ ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಹುರಿದಿದ್ದು. ನೋಡೋಣ ಈಗ ನಿಂಬೆಹಣ್ಣು, ಈರುಳ್ಳಿ ಹಾಗೆ ಬಿಸಿ ಬಿಸಿಯಾದ ರಾಗಿ ಮುದ್ದೆ ಪ್ಲಸ್ ಹುರಿದಿರ್ತಕ್ಕಂತಹ ಮೊಟ್ಟೆ ನೋಡಿ ಕಾಣಿಸ್ತಾ ಇದೆ ನಿಮಗೆ. ಹುರಿದಿದ್ದು ಏನಂತ ಹೇಳ್ತೀವಲ್ಲ ಆ ಮೊಟ್ಟೆ, ಮೊಟ್ಟೆ ಪಲ್ಯ ಅಮ್ಮ ಒಂದೊಂದೇ ಹಾಕ್ತಾ ಇದ್ದಾರೆ, ಗಮನಿಸ್ತಾ ಹೋಗಿ. ಈಗ ಸಾಂಬಾರು ನಿಮಗೆ ಎಷ್ಟು ಬೇಕೋ ಅಷ್ಟು. ಚಿಕನ್ ಸಾಂಬಾರು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಸೊ ಇಷ್ಟು ನಮ್ಮನೆ ಊಟ ಆಗಿರುತ್ತೆ. ಪ್ಲಸ್ ಅನ್ನ ನೋಡಿ, ಕೋಳಿ, ಹುರಿದಿರ್ತಕ್ಕಂತಹ ಮೊಟ್ಟೆ ಪಲ್ಯ, ಸಾಂಬಾರು, ಮುದ್ದೆ, ಅನ್ನ, ಈರುಳ್ಳಿ, ನಿಂಬೆಹಣ್ಣು. ಇದ್ರ ಜೊತೆ ಸವಿ ಸವಿಯಾಗಿ ಸವಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕರವಾಗಿ ಊಟ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲರ ಒಂದು ಹಕ್ಕು. ಸೊ ಹಾಗೆ ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಂಡು ತಿಂದು ಖುಷಿ ಖುಷಿಯಾಗಿರಿ. Thank you for watching. ಹೀಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you everyone, thank you very much. At the last ತೋರಿಸ್ತಾ ಇದ್ದೀನಿ ನಿಮಗೆ ಊಟದ ಒಂದು ಹೇಗಿದೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ. Thank you.